Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಚತುರ್ಥಿಯ ದಿವಸ ಸರಳವಾಗಿ ಮನೆಯಲ್ಲೇ ಯಾವ ರೀತಿ ಗಣಪತಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಈ ಪೂಜೆಯನ್ನು ಪದ್ಧತಿ ಇಲ್ಲದೆ ಇರೋರು, ಗಣಪತಿ ಮೂರ್ತಿಯನ್ನು ಮನೆಗೆ ತೊಗೊಂಡು ಬಂದು ಪೂಜೆ ಮಾಡಲ್ಲ ನಾವು ಅನ್ನೋರು ಸರಳವಾಗಿ ಯಾವ ರೀತಿ ಮಾಡ್ಕೊಬೋದು ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ಸಾಕಷ್ಟು ಮನೆಗಳಲ್ಲಿ ಪದ್ಧತಿ ಇರೋದಿಲ್ಲ ಗೌರಿ ಹಾಗೆ ಗಣಪತಿಯನ್ನು ಮನೆಗೆ ತೊಗೊಂಡು ಬಂದು ಪೂಜೆ ಮಾಡುವಂಥದ್ದು. ಹಾಗಾಗಿ ಈ ರೀತಿ ಸರಳವಾಗಿ ಮಾಡ್ಕೊಳ್ಬೋದು. ಅಥವಾ ನಾವು ಮೂರ್ತಿ ತೊಗೊಂಡು ಬಂದು ಮಾಡ್ಕೊತೀವಿ ಪೂಜೆನ ಅನ್ನೋರು ಕೂಡ ಇದೇ ರೀತಿಯಲ್ಲಿ ಪೂಜೆಯನ್ನು ಸರಳವಾಗಿ ಮಾಡ್ಬೋದು. ಹಾಗಾದರೆ ಈ ಗೌರಿ ಗಣಪತಿ ಹಬ್ಬವನ್ನು ಮನೆಯಲ್ಲೇ ಸರಳವಾಗಿ ಯಾವ ರೀತಿ ಆಚರಣೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಮೊದಲನೇದಾಗಿ ಯಾವುದೇ ಒಂದು ಪೂಜೆ ಹಾಗೆ ಯಾವುದೇ ಒಂದು ವ್ರತ ಎರಡಕ್ಕೂ ಕೂಡ ತುಂಬಾ ವ್ಯತ್ಯಾಸ ಇದೆ. ಬರೀ ಪೂಜೆ ಮಾಡೋದಕ್ಕೂ ಹಾಗೆ ವ್ರತ ಮಾಡೋದಕ್ಕೂ ತುಂಬಾ ವ್ಯತ್ಯಾಸಗಳಿದೆ. ಅದನ್ನು ತಿಳ್ಕೊಂಡು ನಾವು ಪೂಜೆ ಮಾಡಬೇಕಾಗತ್ತೆ. ಬರೀ ಪೂಜೆ ಅಂತಂದರೆ ಕೇವಲ ನಾವು ಮೂರ್ತಿಯನ್ನು ತೊಗೊಂಡು ಬಂದು ಇಟ್ಟು ಪೂಜೆ ಮಾಡೋದಷ್ಟೇ ಇರುತ್ತೆ. ಆದರೆ ವ್ರತ ಮಾಡ್ತೀವಿ ಅಂತಂದರೆ ಶಾಸ್ತ್ರಬದ್ಧವಾಗಿ ಮಂತ್ರಗಳ ಸಮೇತ ನಾವು ಪೂಜೆಯನ್ನು ನೆರವೇರಿಸಬೇಕು. ಆ ಮಂತ್ರದಲ್ಲಿ ಯಾವ್ಯಾವ ಸಮಯಕ್ಕೆ ಏನೇನು ಅರ್ಪಿಸ್ಬೇಕು ಅಂತ ವಿವರಣೆಯಾಗಿ ತಿಳಿಸಿರ್ತಾರೆ. ಅದೇ ರೀತಿಯಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ನಿಯಮಗಳನ್ನು ಕೂಡ ಪಾಲನೆ ಮಾಡಬೇಕಾಗತ್ತೆ. ಇಲ್ಲಿ ನಾನು ದೇವ್ರ ಮೇಲೆ ಒಂದು ಪೀಠ ಇಟ್ಕೊಂಡು ಪೀಠದ ಮೇಲೆ ಚಿಕ್ಕದಾಗಿರುವಂತಹ ಒಂದು ಗಣಪತಿ ಫೋಟೋನ ಇಟ್ಕೊಂಡಿದ್ದೀನಿ. ಹಾಗೆ ಆ ಫೋಟೋ ಮುಂದೆ ಒಂದು ತಟ್ಟೆಯನ್ನು ಕೂಡ ಇಟ್ಕೊಂಡಿದ್ದೀನಿ. ಫೋಟೋ ಹಾಗೆ ವಿಗ್ರಹ ಇರೋರು ಈ ರೀತಿ ಮಾಡ್ಕೊಬೋದು. ಫೋಟೋನೂ ಇಲ್ಲ ವಿಗ್ರಹನೂ ಇಲ್ಲ ಅಂತಂದರೆ ನೀವು ಅರ್ಶಿಣದಿಂದ ಒಂದು ಗಣಪತಿಯನ್ನು ತಯಾರು ಮಾಡ್ಕೋಬೋದು, ಅಥವಾ ಸಗಣಿಯಿಂದ ಗಣಪತಿಯನ್ನು ತಯಾರು ಮಾಡಿಕೊಂಡು ಅದಕ್ಕೂ ಕೂಡ ಇದೇ ರೀತಿ ಪೂಜೆ ಮಾಡ್ಬೋದು. ಇರಲೇಬೇಕು ಫೋಟೋ, ವಿಗ್ರಹ ಅಥವಾ ಮೂರ್ತಿ ಅಂತ ಏನೂ ಇಲ್ಲ. ನೀವು ಅರ್ಶಿಣದಿಂದ ಅಥವಾ ಸಗಣಿಯಿಂದ ಗಣಪತಿಯನ್ನು ಮಾಡಿ ಪೂಜೆಯನ್ನು ಮಾಡ್ಬೋದು. ಇವಾಗ ಫೋಟೋಗೆ ಅರ್ಶಿಣ ಕುಂಕುಮ ಇಟ್ಕೊಂಡಿದ್ದೀನಿ. ಹಾಗೆ ಎರಡು ದೀಪಗಳನ್ನು ಕೂಡ ಈ ಒಂದು ಫೋಟೋ ಅಕ್ಕಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಫೋಟೋಗಳಿಗೆ ಹಾಗೆ ದೀಪಗಳಿಗೆ ಅರ್ಶಿಣ ಕುಂಕುಮ ಇಟ್ಟು ಹೂಗಳನ್ನು ಹಾಕಿ ದೀಪ ಹಚ್ಚಿ ಪೂಜೆಯನ್ನು ಶುರು ಮಾಡೋಣ. ಇನ್ನು ಮೂರ್ತಿಯನ್ನು ತೊಗೊಂಡು ಬಂದು ನೀವು ಪೂಜೆ ಮಾಡ್ತೀರಾ ಅಂತಂದರೆ ಮೂರ್ತಿಯನ್ನು ತೊಗೊಂಡು ಬರೋದಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ಗರಿಕೆ ಹೂವನ್ನು ಇಟ್ಕೊಂಡು ಹೋಗಿ ಚೆನ್ನಾಗಿರುವಂಥ ಗಣಪತಿಯನ್ನು ನೋಡಿ, ಅಂದರೆ ಭಿನ್ನ ಆಗದೆ ಇರುವಂಥ ಗಣಪತಿಯನ್ನು ನೋಡಿ ಅದನ್ನು ತಗೊಂಡು ಮನೆ ಹತ್ರ ಬರಬೇಕು. ಮನೆ ಒಳಗಡೆ ಬರೋದಕ್ಕಿಂತ ಮುಂಚೆ ಒಂದು ಆರತಿಯನ್ನು ಮಾಡಿ ಆನಂತರ ನೀವು ಗಣಪತಿಯನ್ನು ಮನೆ ಒಳಗಡೆ ತೊಗೊಂಬರ್ಬೇಕು. ಗೌರಿ ಹಾಗೆ ಗಣಪತಿ ಎರಡನ್ನೂ ಕೂಡ ತೊಗೊಂಡು ಬರಬೇಕು. ಇನ್ನು ಮನೆಯಲ್ಲಿ ನಾವು ವ್ರತವನ್ನು ಆಚರಣೆ ಮಾಡ್ತೀವಿ ಅಂತಂದರೆ ಗೌರಿಯನ್ನು ಸ್ವರ್ಣ ಗೌರಿ ಹಬ್ಬದ ದಿವಸನೇ ವ್ರತದ ಮೂಲಕ ಪೂಜೆಯನ್ನು ಮಾಡಬೇಕು, ಆವಾಹನೆ ಮಾಡಿ ಪೂಜೆಯನ್ನು ಮಾಡಬೇಕು. ಇಲ್ಲ ನಾವು ಸರಳವಾಗಿ ಪೂಜೆ ಮಾಡ್ತೀವಿ ಅಂದರೆ ಗಣಪತಿ ಹಬ್ಬದ ದಿವಸನೇ ಗೌರಿ ಹಾಗೆ ಗಣಪತಿಯನ್ನು ಪೂಜೆ ಮಾಡ್ಬೋದು. ಇಲ್ಲಿ ನಾನು ಫೋಟೋ ಮುಂದೆ ಒಂದು ತಟ್ಟೆಯನ್ನು ಇಟ್ಕೊಂಡಿದ್ನಲ್ಲ, ಆ ತಟ್ಟೆಯ ಒಳಗಡೆ ನಮ್ಮ ಮನೇಲಿರುವಂಥ ಎರಡು ಗಣಪತಿ ವಿಗ್ರಹಗಳನ್ನ ಇಟ್ಟು ಇವಾಗ ಅಭಿಷೇಕ ಮಾಡ್ತಾ ಇದ್ದೀನಿ. ಮೊದಲಿ ಮೊದಲಿಗೆ ಶುದ್ಧೋದಕ ಅಭಿಷೇಕ ಮಾಡಬೇಕು, ಅಂದರೆ ಬರೀ ನೀರಿಂದ ಅಭಿಷೇಕ ಮಾಡಿ ಅನಂತರ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಕಲ್ಸಕ್ಕರೆ, ಎಳನೀರು, ಡ್ರೈ ಫ್ರೂಟ್ಸು ಹಾಗೆ ಹಣ್ಣುಗಳು ಇವುಗಳೆಲ್ಲದರಿಂದನೂ ಕೂಡ ಅಭಿಷೇಕವನ್ನು ಮಾಡ್ಬೋದು. ನಾನಿಲ್ಲಿ ಒಂದೇ ಲೋಟಕ್ಕೆ ಎಲ್ಲ ಪಂಚಾಮೃತಗಳನ್ನು ಹಾಕ್ಕೊಂಡು ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ವಿಗ್ರಹ ಇದ್ದರೆ ಅಭಿಷೇಕ ಮಾಡಿ, ಇಲ್ಲದೇ ಇರೋರು ಪಂಚಾಮೃತಕ್ಕೆ ಒಂದು ಹೂವನ್ನು ಅದ್ದಿ ಅದನ್ನೇ ದೇವ್ರ ಫೋಟೋಗಾಗಲಿ ಅಥವಾ ವಿಗ್ರಹಕ್ಕಾಗಲಿ ಅಥವಾ ನೀವು ಅರ್ಶಿಣದಿಂದ ಮಾಡಿದರೆ ಅದಕ್ಕೂ ಕೂಡ ಪ್ರೋಕ್ಷಣೆ ಮಾಡಿದ್ರೂ ಅಲ್ಲಿಗೆ ಅಭಿಷೇಕ ಆದಂಗಾಗುತ್ತೆ. ಮೂರ್ತಿ ತೊಗೊಂಡು ಬಂದಿದ್ರು ಅಷ್ಟೇ, ಅಭಿಷೇಕ ಮಾಡೋದಕ್ಕಾಗಲ್ವಲ್ಲ ಅಂಥ ಸಮಯದಲ್ಲಿ ನೀವು ಒಂದು ಹೂವನ್ನು ಪಂಚಾಮೃತದಲ್ಲಿ ಅದ್ದಿ ಪ್ರೋಕ್ಷಣೆ ಮಾಡಿ ಮೂರ್ತಿಗೆ ಅಭಿಷೇಕ ಆದಂಗಾಗತ್ತೆ. ಅಭಿಷೇಕ ಆದ ನಂತರ ಧೂಪವನ್ನು ತೋರಿಸ್ಬೇಕು, ಹಾಗೆ ಆರತಿಯನ್ನು ಮಾಡಬೇಕು. ಗಣಪತಿಗೆ ಗೆಜ್ಜೆ ವಸ್ತ್ರ ಹಾಕಬೇಕು, ಹಾಗೆ ಜನಿವಾರ ಹಾಕಬೇಕಾಗತ್ತೆ. ಇನ್ನು ಗೌರಿ ಪೂಜೆ ಮಾಡೋರು ಗೌರಿ ದೇವಿಗೆ ಸೀರೆಯನ್ನು ಇಡಬೇಕು, ಮಡ್ಲಕ್ಕಿ ಅಂದರೆ ಬಾಗಿನವನ್ನು ಇಡಬೇಕಾಗತ್ತೆ ಗೌರಿಗೆ. ಇನ್ನು ಗೌರಿ ದೇವಿಗೆ ಸಿಹಿ ಅಂದರೆ ಬೆಲ್ಲ ಹಾಗೆ ಬೇಳೆಯಿಂದ ಮಾಡಿರುವಂಥ ಯಾವುದಾದ್ರೂ ನೈವೇದ್ಯವನ್ನು ಮಾಡಬೇಕು. ಗಣಪತಿಗೆ ಕರ್ಜಿಕಾಯಿ, ಕಡುಬು, ಮೋದಕ, ಕಡಲೆ ಉಸ್ಲಿ, ಮೊಸರನ್ನ ಈ ರೀತಿಯಾಗಿ ನೀವು ನೈವೇದ್ಯವನ್ನು ಮಾಡಿ ಇಡಬೇಕಾಗತ್ತೆ. ಇವಾಗ ಪಂಚಾಮೃತ ಅಭಿಷೇಕ ಆದ ನಂತರ ಮತ್ತೊಂದು ಸಲ ನೀರಿನಿಂದ ಶುದ್ಧೋದಕ ಅಭಿಷೇಕ ಮಾಡಿ ವಿಗ್ರಹಗಳನ್ನೆರಡು ಕೂಡ ನೀಟಾಗಿ ಒರೆಸಿ ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ. ಇವಾಗ ಗಂಧ ಹಾಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಇನ್ನು ಗಣಪತಿಗೆ ಗರಿಕೆ, ಕೆಂಪು ದಾಸವಾಳ ಹೂವು, ಎಕ್ಕದ ಹೂವು, ಕಣಗಲೆ ಹೂವು, ತುಂಬೆ ಹೂವು, ಬಿಲ್ವಪತ್ರೆ ಇವುಗಳೆಲ್ಲ ತುಂಬ ಇಷ್ಟ. ಇವುಗಳನ್ನೆಲ್ಲ ಅರ್ಪಿಸಿ ನೀವು ಪೂಜೆಯನ್ನು ಮಾಡ್ಬೋದು, ಅಥವಾ ಯಾವುದು ಸಿಗುತ್ತೋ ಆ ಹೂವನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡ್ಬೋದು. ನನಗಿಲ್ಲಿ ಎಕ್ಕದ ಹೂವು ಸಿಕ್ಕಿತ್ತು, ಅದನ್ನು ತೊಗೊಂಡು ಬಂದು ಹಾರವನ್ನು ಮಾಡಿ ಇವಾಗ ಗಣಪತಿಗೆ ಹಾಕ್ತಾಯಿದ್ದೀನಿ. ಅಲಂಕಾರ ಎಲ್ಲ ಆದ ನಂತರ ಧೂಪವನ್ನು ತೋರಿಸಿ ಅನಂತರ ಅರ್ಚನೆಯನ್ನು ಶುರು ಮಾಡಬೇಕು. ಅಕ್ಷತೆಯಿಂದ ಆಗಲಿ ಅಥವಾ ಬಿಡಿ ಹೂಗಳಿಂದ ಆಗಲಿ, ನಾನು ಹೇಳಿದ್ನಲ್ವ ಪತ್ರೆಗಳು, ಇಪ್ಪತ್ತೊಂದು ಥರದ ಪತ್ರೆಗಳಿಂದ ಗಣಪತಿಗೆ ಅರ್ಚನೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಪ್ಪತ್ತೊಂದು ತಿರ ತರಹದ್ದು ಸಿಗೋದು ಸ್ವಲ್ಪ ಕಷ್ಟ. ಹಾಗಾಗಿ ಎಷ್ಟು ಥರದ್ದು ನಿಮಗೆ ಪತ್ರೆಗಳು ಹಾಗೆ ಹೂಗಳು ಸಿಗುತ್ತೋ ಆ ಹೂಗಳಿಂದ ಅರ್ಚನೆಯನ್ನು ಮಾಡ್ಬೋದು. ಗಣಪತಿಯ ಸಣ್ಣ ಸಣ್ಣ ಶ್ಲೋಕಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿ, ಹಾಗೆ ಮನೆಯಲ್ಲಿರುವಂಥ ಮಕ್ಕಳ ಕೈಯಲ್ಲಿ ಈ ಪೂಜೆಯನ್ನು ಮಾಡಿಸಿದ್ರೆ ತುಂಬ ಒಳ್ಳೆಯದು. ಇನ್ನು ಮನೆಯಲ್ಲಿ ಕೇವಲ ಫೋಟೋ ಹಾಗೆ ವಿಗ್ರಹಗಳನ್ನು ಇಟ್ಟು ನೀವು ಪೂಜೆ ಮಾಡಿದರೆ ವಿಸರ್ಜನೆ ನೀರಿನಲ್ಲಿ ಮಾಡುವಂಥ ಅಗತ್ಯ ಇಲ್ಲ. ಕೇವಲ ಫೋಟೋ ಹಾಗೆ ವಿಗ್ರಹ ಇಟ್ಟಿರ್ತೀರಲ್ಲ, ಅದನ್ನು ಸ್ವಲ್ಪ ಅಲುಗಾಡಿಸಿದ್ರೆ ಸಾಕಾಗುತ್ತೆ. ಆದರೆ ನೀವು ಅರ್ಶಿಣದಿಂದ ಅಥವಾ ಸಗಣಿಯಿಂದ ಮಾಡಿರೋವಂಥ ಒಂದು ಗಣಪತಿನ ಇಟ್ಟು ಪೂಜೆ ಮಾಡಿದ್ದೀರಾ, ಅಥವಾ ಮಣ್ಣಿನಿಂದ ಮಾಡಿರುವಂಥ ಗಣಪತಿ ಅಥವಾ ಅಂಗಡಿಯಿಂದ ತೊಗೊಂಡು ಬಂದಿರ್ತೀರಲ್ಲ ಅಂಥ ಗಣಪತಿನ ಇಟ್ಟು ಪೂಜೆ ಮಾಡಿರ್ತೀರ ಅಂತಂದರೆ ವಿಸರ್ಜನೆಯನ್ನು ಮಾಡಬೇಕು ನೀರಿನಲ್ಲಿ. ಇವಾಗ ಅಕ್ಷತೆ ಹಾಕಿ ಅರ್ಚನೆಯನ್ನು ಮುಗಿಸ್ತಾ ಇದ್ದೀನಿ ಧೂಪ ಮಾಡೋದ್ರ ಮುಖಾಂತರ. ಧೂಪ ಆದಮೇಲೆ ನೈವೇದ್ಯ ಮಾಡಬೇಕು. ಹಣ್ಣುಗಳನ್ನ ಇಟ್ಕೊಂಡಿದ್ರೆ ಹಣ್ಣುಗಳನ್ನು ನೈವೇದ್ಯ ಮಾಡಿ, ಅಥವಾ ಹಾಲು ಇಟ್ಟಿದ್ರೆ ಹಾಲು ನೈವೇದ್ಯ ಮಾಡ್ಬೋದು. ಇನ್ನು ತೆಂಗಿನಕಾಯನ್ನು ಸಂಕಲ್ಪ ಮಾಡಿ ಇಟ್ಟಿದ್ರೆ ಆ ತೆಂಗಿನಕಾಯನ್ನು ಒಡೆದು ನೈವೇದ್ಯ ಮಾಡ್ಬೋದು.
ಇನ್ನು ಗೌರಿಗೆ ಬೆಲ್ಲದಿಂದ ಮಾಡಿರುವಂತಹ ನೈವೇದ್ಯ ಹಾಗೆ ಕರ್ಜಿಕಾಯಿ, ಕಡುಬು ಅಥವಾ ಮೋದಕ ಯಾವುದನ್ನು ಮಾಡಿರ್ತೀರೋ ಅದನ್ನು ಇಟ್ಟು ನೀವು ನೈವೇದ್ಯವನ್ನು ಮಾಡ್ಬೋದು. ನಾನಿಲ್ಲಿ ಹಣ್ಣುಗಳನ್ನು ಇಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ಜೊತೆಗೆ ಒಂದು ಕಾಯನ್ನು ಕೂಡ ಒಡೆದ್ಬಿಟ್ಟು ನೈವೇದ್ಯ ಮಾಡ್ತಾಯಿದ್ದೀನಿ. ನೈವೇದ್ಯ ಎಲ್ಲ ಆದಮೇಲೆ ಕರ್ಪೂರವನ್ನು ಹಚ್ಕೊಂಡು ಆರತಿ ಮಾಡಬೇಕು. ಆರತಿ ಆದ ನಂತರ ನಿಮ್ಮ ಮನೆ ಹತ್ರ ಇರುವಂಥ ಒಂದು ಮೂರು ಜನ ಮುತ್ತೈದೆಯರನ್ನ ಕರೆದು ಬಾಗಿನ ಇಟ್ಟಿದ್ರೆ ಬಾಗಿನವನ್ನು ಕೊಡ್ಬೋದು. ಕೆಲವರು ಮನೆಯಲ್ಲಿ ಬಾಗಿನ ಕೊಡುವಂಥ ಪದ್ಧತಿ ಇರಲ್ಲ, ಅಂಥವರು ಕೇವಲ ಅರ್ಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಕಳಿಸ್ಬೋದು. ಇನ್ನು ವ್ರತ ಮಾಡೋದಾದರೆ ವ್ರತದ ಕಥೆಯನ್ನು ಓದಬೇಕಾಗತ್ತೆ. ಇನ್ನು ಗಣಪತಿ ಹಬ್ಬದ ದಿವಸ ಯಾವುದೇ ಕಾರಣಕ್ಕೂ ಚಂದ್ರನ ದರ್ಶನವನ್ನು ಮಾಡಬಾರ್ದು. ಮುತ್ತೈದೆಯರು ಬಂದು ಹೋದ ನಂತರ ನೀವು ಕೆಂಪು ನೀರಿನ ಆರತಿಯನ್ನು ಮಾಡಿ ದೃಷ್ಟಿ ಆರತಿಯನ್ನು ದೃಷ್ಟಿ ತೆಗೆದು ಅನಂತರ ನೀವು ದೇವರನ್ನು ವಿಸರ್ಜನೆ ಮಾಡ್ಬೋದು. ಕೆಲವರು ಅವತ್ತಿನ ದಿನವೇ ವಿಸರ್ಜನೆ ಮಾಡ್ತಾರೆ, ಇನ್ನು ಕೆಲವರು ಮೂರು ದಿನ ಐದು ದಿನ ಇಟ್ಕೊಂಡು ವಿಸರ್ಜನೆ ಮಾಡ್ತಾರೆ. ಮೂರು ದಿನ ಐದು ದಿನ ಇಟ್ಕೊಳ್ಳೋರು ತುಂಬ ಮಡಿಯಿಂದ ನೈವೇದ್ಯನ ಕರೆಕ್ಟ್ ಟೈಮ್ಗೆಲ್ಲ ಮಾಡಿ ಪೂಜೆಗಳನ್ನು ಕೂಡ ಸಮಯಕ್ಕೆ ಸರಿಯಾಗಿ ಮಾಡಬೇಕಾಗತ್ತೆ. ನೀವು ಈ ರೀತಿ ಸರಳವಾಗಿ ನೀವು ಗೌರಿ ಗಣೇಶ ಹಬ್ಬವನ್ನು ಮನೆಯಲ್ಲಿ ಆಚರಣೆ ಮಾಡ್ಬೋದು. ಮನೆಗೆ ಬಂದಿರುವಂಥ ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ತಾಂಬೂಲವನ್ನು ಹಾಗೆ ಅರಿಶಿನ ಕುಂಕುಮವನ್ನು ಕೊಡಿ, ತುಂಬ ಒಳ್ಳೆಯದು. ತುಂಬ ಜನರ ಮನೆಯಲ್ಲಿ ಪದ್ಧತಿ ಇರೋದಿಲ್ಲ ಮೂರ್ತಿ ತೊಗೊಂಡು ಬಂದಿಟ್ಟು ಪೂಜೆ ಮಾಡುವಂಥದ್ದು. ಅಂಥವರು ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಾವು ಕೂಡ ಇದೇ ರೀತಿ ಮಾಡೋದು, ಮೂರ್ತಿ ತೊಗೊಂಡು ಬಂದಿಟ್ಟು ಪೂಜೆ ಮಾಡುವಂಥ ಪದ್ಧತಿ ಇಲ್ಲ. ಹಾಗಾಗಿ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಯೂಸ್ಫುಲ್ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.